ರಾಯಚೂರಿನಲ್ಲಿ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಕೆಡಿಪಿ ಸಭೆ. ಒಂದು ಕಡೆ ಶಾಸಕರು, ಸಚಿವರುಗಳ ಮಧ್ಯೆ ಕೆಡಿಪಿ ಸಭೆಯಲ್ಲಿ ಕಿತ್ತಾಟ. ಮತ್ತೊಂದು ಕಡೆ ರಮ್ಮಿ ಆಟದಲ್ಲಿ ಬ್ಯುಸಿಯಾದ ಜಿಲ್ಲಾ ಮಟ್ಟದ ಅಧಿಕಾರಿ. ಸಭೆಯ ಆಗುಹೋಗುಗಳ ಬಗ್ಗೆ ಆಲಿಸದೆ ರಮ್ಮಿಯಲ್ಲಿ ಮಗ್ನ. ಪ್ರವೀಣ್ ರಮ್ಮಿ ಆಡುತ್ತಿದ್ದ ಉಪ ಅರಣ್ಯ ಸಂರಕ್ಷಣಾ ಅಧಿಕಾರಿ. ಅತ್ತಿತ್ತ ಕದ್ದು ಮುಚ್ಚಿ ರಮ್ಮಿ ಆಡ್ತಿದ್ದ ಅಧಿಕಾರಿ. ಮಾಧ್ಯಮ ಕ್ಯಾಮೆರಾದಲ್ಲಿ ಸೆರೆಯಾಯ್ತು ಅಧಿಕಾರಿ ಪ್ರವೀಣ್ ರಮ್ಮಿ ಆಟ. ಸಚಿವರು, ಶಾಸಕರುಗಳ ಸಲಹೆ ಸೂಚನೆಗಳಿಗೆ don't care. News bureau Garaladinni Veeranagouda, Raichur.
Transfer ಆಗಿದೆ ಅನ್ನೋದು ರೈತರ ಕೂಗು, ರೈತರ ಅಪಾದನೆ.
ಇಲ್ಲ, ಇಲ್ಲ, ಇಲ್ಲ. ಸರಿ, ಅಲ್ಲ, ಅದ್ರ ಜೊತೆಗೆ
ನಿಮ್ ಭಾಗದಲ್ಲಿ ಇರ್ಬೋದು, ನಿ- ನಿಮ್ ಭಾಗದಲ್ಲಿ ಇರ್ಬೋದು. ರಾಯಚೂರು ತಾಲೂಕುದು, ರಾಯಚೂರು ಸಿಟಿದು ನಾನು ಹೇಳ್ತಾ ಇದ್ದೇನೆ. ಈ ಟ್ರಾನ್ಸ್ಫರ್ ಆಗಿದೆ ಅನ್ನೋದು ರೈತರ ಕೂಗು, ರೈತರ ಅಪಾದನೆ.
ಇಲ್ಲ, ಇಲ್ಲ, ಇಲ್ಲ. ಸರಿ, ಅಲ್ಲ, ಅದ್ರ ಜೊತೆಗೆ
ನಿಮ್ ಭಾಗದಲ್ಲಿ ಇರ್ಬೋದು, ನಿ- ನಿಮ್ ಭಾಗದಲ್ಲಿ ಇರ್ಬೋದು. ರಾಯಚೂರು ತಾಲೂಕುದು, ರಾಯಚೂರು ಸಿಟಿದು ನಾನು ಹೇಳ್ತಾ ಇದ್ದೇನೆ. ಈ ಪರ್.